ಸ್ನೇಹಿತರೆ, Media Masters ಗೆ ಸ್ವಾಗತ ಸುಸ್ವಾಗತ. ಗೆಳೆಯರೆ, Pakistan ದಿಂದ ಇನ್ನೂ ಒಂದು ಸಿಹಿ ಸುದ್ದಿ ಬಂದಿದೆ. ಅಲ್ಲಿನ ಸೇನೆಯ ನಿವೃತ್ತ brigadier ಒಬ್ಬ ಹೆಂಡತಿ ಮಕ್ಕಳ ಜೊತೆ ಹಬ್ಬ ಮಾಡೋದಕ್ಕೆ ಅಂತ ತನ್ನ ಮಗಳ ಮನೆಗೆ ಹೋಗುವಾಗ ದಾರಿಯಲ್ಲಿ ಅವನಿಗೆ ಅಚಾನಕ್ಕಾಗಿ ಅಪರಿಚಿತರ ಜೊತೆ ಒಂದು ಅಪಾಯಿಂಟ್ಮೆಂಟ್ ಫಿಕ್ಸ್ ಆಗಿ ಅಲ್ಲಿಂದ ಅವನನ್ನು ನೇರವಾಗಿ ಸ್ಪೆಷಲ್ ಅಸೈನ್ಮೆಂಟ್ ಮೇಲೆ ಹೂರ್ ಯಾತ್ರೆಗೆ ಕಳುಹಿಸಿಕೊಡಲಾಗಿದೆ. ಈ brigadier ಭಾರತದಲ್ಲಿ ನಡೆದಿದ್ದ ಸೇನಾ ಕ್ಯಾಂಪ್ ಮೇಲಿನ ಭಯೋತ್ಪಾದಕ ದಾಳಿಯ ಮಾಸ್ಟರ್ ಮೈಂಡ್ಗಳ ಪೈಕಿ ಒಬ್ಬನಾಗಿದ್ದ. ಬೆಳಗಿನ ಜಾವ ಯೋಧರು ಮತ್ತು ಅವರ ಕುಟುಂಬಗಳು ಸಿಹಿ ನಿದ್ರೆಯಲ್ಲಿರುವಾಗ ನಡೆದ ಅತ್ಯಂತ ಹೇಯ ಮತ್ತು ಹೇಡಿತನದ ದಾಳಿಯ ಹಿಂದೆ ಈ brigadier ಇದ್ದ. ಹೀಗಾಗಿ ಅವನ ಆ ಕೆಲಸಕ್ಕೊಂದು ರಿವಾರ್ಡ್ ಸಿಕ್ಕಿದೆ. ಅಷ್ಟೇ ಅಲ್ಲ, ಆ ದಾಳಿಯ ಕಾರಣಕ್ಕೇನೆ ಮುಕ್ತಿ ಪಡೆದ ಎರಡನೇ ಪಾಕಿಸ್ತಾನಿ ಅಂತ ಕೂಡ ಈ brigadier ಅನ್ನಿಸ್ಕೊಳ್ತಾ ಇದ್ದಾನೆ. ಅಂದಹಾಗೆ ಅವನ ಹೆಸರು brigadier ಅಮೀರ್ ಹಮ್ಜಾ. ಅವನನ್ನೀಗ ಹೂರ್ಗಳ ಸೇವೆಗೆ ಕಳುಹಿಸಿಕೊಡಲಾಗಿದೆ. ಹಾಗಾದರೆ ಯಾರು ಈ brigadier? ಅವನಿಗೆ ಮುಕ್ತಿ ಸಿಕ್ಕಿದ್ದೆಲ್ಲಿ? ಅವನು ಭಾರತದಲ್ಲಿ ಮಾಡಿಸಿದ್ದ ಆ ಮಹಾಪಾತಕ ಎಂಥದ್ದು? ಬನ್ನಿ ನೋಡೋಣ. ಗೆಳೆಯರೆ, ಮೊನ್ನೆ brigadier ಹಮ್ಜಾ Pakistan ದ ಪಂಜಾಬ್ ಪ್ರಾಂತ ಇದೆ ಅಲ್ವಾ, ಅಲ್ಲಿನ ಚಕ್ವಾಲ್ ಅನ್ನೋ ಊರಿಗೆ ಹೋಗ್ತಾ ಇದ್ದ. ಅಲ್ಲಿ ಅವನ ಮಗಳಿದ್ದಾಳಂತೆ. ಬಕ್ರೀದಿತ್ತಲ್ವಾ, ಹೀಗಾಗಿ ಮಗಳ ಮನೆಯಲ್ಲಿ ಹಬ್ಬ ಮಾಡಬೇಕು ಅಂತ brigadier ತನ್ನ ಪತ್ನಿ ಸಫಿಯಾ ಮತ್ತು ಮಗಳು ಮುಸ್ಕಾನ್ ಜೊತೆ ಕಾರಲ್ಲಿ ಹೋಗ್ತಾ ಇದ್ದ. ಅಲ್ಲಿ ಲಿಲ್ಹಾ ಅನ್ನೋ ಒಂದು ಸ್ಥಳ ಇದೆ. ಅಲ್ಲಿಗೆ ಬರ್ತಿದ್ದ ಹಾಗೆ ಅವನ ಕಾರ್ ಒಂದು ತಿರುವನ್ನು ತಗೋಬೇಕಿತ್ತು. ಸೊ ಕಾರ್ ಸ್ವಲ್ಪ ಸ್ಲೋ ಆಯಿತು ಅಷ್ಟೇ. ಅದು ಎಲ್ಲಿದ್ರೋ ಏನೋ ಬೈಕಲ್ಲಿ ನಾಲ್ಕು ಜನ ದೇವದೂತರು ಬಂದೇ ಬಿಟ್ರು. ಈ brigadier ನ ಕಾರನ್ನು ಸುತ್ತುವರೆದ್ರು. ಅವನಿಗೇನಾಗ್ತಿದೆ, ಬಂದವರು ಯಾರು ಅನ್ನೋದು ಗೊತ್ತಾಗೋ ಮೊದಲೇ ಅವರ ಬಂದೂಕುಗಳು ಬೆಂಕಿ ಉಗುಳೋದಕ್ಕೆ ಶುರು ಮಾಡಿದ್ವು. ಇವನು ಯಾವುದಾದ್ರೂ ಯುದ್ಧ ಗಿದ್ದ ಮಾಡಿದ್ನೋ ಎಲ್ಲೋ ಗೊತ್ತಿಲ್ಲ, ಆದರೆ ಬಹಳಷ್ಟು ದಿನ I S ಐನಲ್ಲಿ ಕೆಲಸ ಮಾಡಿದ್ದ. Pakistan ದ ಸೇನೆಯ ಎಮರ್ಜೆನ್ಸಿ ಸರ್ವಿಸ್ ಅಕಾಡೆಮಿಯಲ್ಲಿ ಡೈರೆಕ್ಟರ್ ಜನರಲ್ ಆಗಿ ಮೊನ್ನೆ ಮೊನ್ನೆ ಅಷ್ಟೇ ನಿವೃತ್ತಿ ಪಡ್ಕೊಂಡಿದ್ದ. ಭಾರತದ ವಿರುದ್ಧ ಭಯೋತ್ಪಾದಕ ದಾಳಿಗಳನ್ನು ಮಾಡಿಸೋದ್ರಲ್ಲಿ ಮಾಸ್ಟರ್ ಮೈಂಡ್ ಅನ್ನಿಸ್ಕೊಂಡಿದ್ದ. ಜೈಷೆ ಮೊಹಮ್ಮದ್ ಸಂಘಟನೆಯ ಜೊತೆ ನಿಕಟ ಸಂಪರ್ಕವನ್ನು ಇಟ್ಟುಕೊಂಡಿದ್ದ. ಅಂಥವನು ಮಗಳ ಮನೆಗೆ ಹೋಗ್ತಾ ದಾರಿಯಲ್ಲಿ ತನ್ನ ರೂಟನ್ನು ಬದಲಾಯಿಸಿಕೊಂಡ, ಹೂರುಗಳ ಯಾತ್ರೆಗೆ ಹೊರಟು ಬಿಟ್ಟ. ಗೆಳೆಯರೆ, ಈ brigadier ನ ಸಾವಿಗೆ ಕಾರಣ ಏನು ಅನ್ನೋದು ಗೊತ್ತಾಗಬೇಕು ಅಂದ್ರೆ ನಾವು ಆರು ವರ್ಷಗಳ ಹಿಂದಿನ ಆ ಭಯಾನಕ ಬೆಳಗಿನ ಜಾವವನ್ನು ನೆನಪು ಮಾಡ್ಕೋಬೇಕಾಗತ್ತೆ. ಅದು ಫೆಬ್ರವರಿ ಹತ್ತು ಎರಡು ಸಾವಿರದ ಹದಿನೆಂಟು, ಬೆಳಗಿನ ಜಾವ ಸುಮಾರು ನಾಲ್ಕು ಗಂಟೆಯ ಸಮಯ. ಜಮ್ಮುವಿನ ಸಂಜುವಾನ್ ಸೇನಾ ಕ್ಯಾಂಪಲ್ಲಿ ಯೋಧರ ಕುಟುಂಬಗಳು ಸಿಹಿ ನಿದ್ರೆಯಲ್ಲಿದ್ದು. ಈ ಸಂಜುವಾನ್ ಅಂದ್ರೆ ನೀವಿಲ್ಲಿ ಮ್ಯಾಪಲ್ಲಿ ನೋಡ್ತಾ ಇದ್ದೀರಲ್ಲ, ಇದು ಇಲ್ಲಿ ಭಾರತೀಯ ಸೇನೆಯ ಥರ್ಟಿ ಸಿಕ್ಸ್ತ್ ಬ್ರಿಗೇಡ್ನ ಕ್ಯಾಂಪ್ ಇದೆ. ಇದೊಂದು ವಸತಿ ಸಂಕೀರ್ಣ. ಅಲ್ಲಿ ಸುಮಾರು ನೂರ ಐವತ್ತು ಕಟ್ಟಡಗಳಿವೆ. ಅದರಲ್ಲಿ ಯೋಧರ ಕುಟುಂಬಗಳು ವಾಸ ಮಾಡುತ್ತವೆ. ಅಲ್ಲಿ ಬೆಳಗಿನ ಜಾವ ಮೂವರು ಉಗ್ರರು ಒಳನುಸುಳಿದ್ರು. ಅವರ ಕೈಯಲ್ಲಿ A K forty seven assault ರೈಫಲ್ಗಳಿದ್ವು.
ಬೆನ್ನಿಗೆ ಗ್ರನೇಡ್ ಲಾಂಚರ್ಗಳನ್ನು ಹಾಕ್ಕೊಂಡಿದ್ರು. ಜೊತೆಗೆ ಅಪಾರ ಪ್ರಮಾಣದ ಮದ್ದುಗುಂಡಿನ ದಾಸ್ತಾನನ್ನು ಹೊತ್ತು ಆ ವಸತಿ ಸಂಕೀರ್ಣಕ್ಕೆ ನುಗ್ಗಿದ್ರು. ಹಾಗೆ ಬಂದವರು ಅಲ್ಲಿ ಕಾವಲಿಗಿದ್ದ ಸೈನಿಕರ ಮೇಲೆ ಗುಂಡು ಹಾರಿಸಿದ್ದಾರೆ. ಯಾವಾಗ ಗುಂಡಿನ ಸದ್ದು ಕೇಳಿಸ್ತೋ ಆ ಕುಟುಂಬಗಳು ಎಚ್ಚರಗೊಂಡಿವೆ. ಉಗ್ರರು ಯದ್ವಾ ತದ್ವಾ ಗುಂಡಿನ ಮಳೆ ಸುರಿಸೋದಕ್ಕೆ ಶುರು ಮಾಡಿದರು. ಆ ಮನೆಗಳ ಮೇಲೆ ಗ್ರನೇಡ್ ಎಸೆಯೋದಕ್ಕೆ ಶುರು ಮಾಡಿದರು. ತಕ್ಷಣ ಎಚ್ಚೆತ್ತ ಭದ್ರತಾ ಸಿಬ್ಬಂದಿ ಭಯೋತ್ಪಾದಕರ ವಿರುದ್ಧ ಪ್ರತಿದಾಳಿಯನ್ನು ಶುರು ಮಾಡ್ತು. ಆದರೆ ಅದು ವಸತಿ ಸಂಕೀರ್ಣ, ಹೀಗಾಗಿ ತುಂಬ ಎಚ್ಚರಿಕೆಯಿಂದ ಕಾರ್ಯಾಚರಣೆಯನ್ನು ಮಾಡಬೇಕಾಗಿ ಬಂತು. ಸುಮಾರು ಇಪ್ಪತ್ನಾಲ್ಕು ಗಂಟೆಗಳ ಕಾಲ ನಡೆದ ಆ ಕಾರ್ಯಾಚರಣೆಯಲ್ಲಿ ಮೂವರು ಉಗ್ರರನ್ನ ಅಲ್ಲಿ ಕೊಂದು ಕೆಡವಲಾಯಿತು. ಆದರೆ ಅಷ್ಟರಲ್ಲಿ ನಮ್ಮ ಭಾರತೀಯ ಸೇನೆಯ ಆರು ಮಂದಿ ಯೋಧರು ಕೂಡ ಅಲ್ಲಿ ಬಲಿಯಾಗಿದ್ದರು. ಹಾಗೆ ಸಿವಿಲಿಯನ್ ಒಬ್ಬರ ಸಾವಾಗಿತ್ತು. ಜೊತೆಗೆ ಹದಿನಾಲ್ಕು ಯೋಧರು ಸೇರಿದ ಹಾಗೆ ಇಪ್ಪತ್ತು ಮಂದಿ ಆ ದಾಳಿಯಲ್ಲಿ ಗಾಯಗೊಂಡಿದ್ರು. ಇನ್ನು ಸಾವಿಗೀಡಾದ ಭಯೋತ್ಪಾದಕರನ್ನ ಖಾರಿ ಮುಸ್ತಾಕ್, ಮೊಹಮ್ಮದ್ ಖಾಲಿದ್ ಖಾನ್ ಮತ್ತು ಮೊಹಮ್ಮದ್ ಆದಿಲ್ ಅಂತ ಗುರುತಿಸಲಾಯಿತು. ಅಷ್ಟು ಜನ Pakistan ದಿಂದ ಬಂದವರು ಅನ್ನೋದು ಕೂಡ ಗೊತ್ತಾಯಿತು. ಈ ದಾಳಿಕೋರರಿಗೆ ಜಮ್ಮುವಿನಲ್ಲಿ ಕೆಲ ರೋಹಿಂಗ್ಯಾ ಅಕ್ರಮ ವಲಸಿಗರು ಸಹಾಯ ಮಾಡಿದ್ರು ಅನ್ನೋದು ಕೂಡ ತನಿಖೆಯಲ್ಲಿ ಬಹಿರಂಗ ಆಯಿತು. ಈ ಮೂರು ಜನ ಜೈಷ್ ಇ ಮೊಹಮ್ಮದ್ ಸಂಘಟನೆಯವರಾಗಿದ್ದರು. ಈ ದಾಳಿಯ ಹಿಂದೆ I S ಐನ ಕೈವಾಡ ಇತ್ತು ಅನ್ನೋದು ಕೂಡ ತನಿಖೆಯಲ್ಲಿ ಬೆಳಕಿಗೆ ಬಂತು. ಆದರೆ Pakistan ಯಾವತ್ತು ತಾನೇ ಭಾರತದ ಮೇಲಿನ ಭಯೋತ್ಪಾದಕ ದಾಳಿಯ ಹಿಂದೆ ತನ್ನ ಕೈವಾಡ ಇದೆ ಅನ್ನೋದನ್ನು ಒಪ್ಪಿಕೊಂಡಿದೆ ಹೇಳಿ. ಈಗಲೂ ಕೂಡ ನಮಗೂ ಅದಕ್ಕೂ ಸಂಬಂಧ ಇಲ್ಲ ಅಂತ Pakistan ಬೊಗಳ್ತು. ಈ ಘಟನೆ ನಡೆದ ಇಪ್ಪತ್ತೈದು ದಿನಗಳಿಗೆ ದಕ್ಷಿಣ ಕಾಶ್ಮೀರದ ಅವಂತಿಪುರಾದಲ್ಲಿ ಸೇನೆ ನಡೆಸಿದ ಕಾರ್ಯಾಚರಣೆಯೊಂದರಲ್ಲಿ ಈ ದಾಳಿಯ ಮಾಸ್ಟರ್ ಮೈಂಡ್ಗಳ ಪೈಕಿ ಒಬ್ಬನಾಗಿದ್ದ ಜೈಷ್ ಎ ಮೊಹಮ್ಮದ್ನ ಕಮಾಂಡರ್ ಮುಫ್ತಿ ವಕಾಸ್ ಅನ್ನೋನನ್ನ ಕೊಂದು ಹಾಕಲಾಯಿತು. ಆದರೂ ಭಾರತೀಯ ಯೋಧರಿಗೆ ಸಂಪೂರ್ಣವಾಗಿ ಸಮಾಧಾನ ಆಗಿರಲಿಲ್ಲ. ಯಾಕೆಂದರೆ ಈ ದಾಳಿಯ ಇನ್ನಷ್ಟು ಮಾಸ್ಟರ್ ಮೈಂಡುಗಳು Pakistan ದಲ್ಲಿದ್ದರು. ಈ ಘಟನೆ ಕೇವಲ ನಮ್ಮ ಸೈನಿಕರನ್ನು ಕೊಲ್ಲೋದಕ್ಕೆ ನಡೆದ ಘಟನೆ ಆಗಿರಲಿಲ್ಲ, ಬದಲಿಗೆ ಅವರ ಕುಟುಂಬಗಳ ಆತ್ಮಸ್ಥೈರ್ಯವನ್ನು ಒಡುಗಿಸುವ ಪ್ರಯತ್ನ ಇದಾಗಿತ್ತು. ಈ ಗುಂಡಿನ ದಾಳಿಯಲ್ಲಿ ಯೋಧ ನಜೀರ್ ಅಹ್ಮದ್ ಅವರ ಗರ್ಭಿಣಿ ಪತ್ನಿಯ ಬೆನ್ನಿಗೆ ಬುಲೆಟ್ ಹೊಕ್ಕಿತ್ತು. ಆಕೆಯನ್ನು ತಕ್ಷಣ ಆಸ್ಪತ್ರೆಗೆ ದಾಖಲಿಸಲಾಯಿತು ಮತ್ತು ಆಕೆಯಲ್ಲಿ ಮಗುವಿಗೆ ಜನ್ಮ ಕೂಡ ಕೊಟ್ಲು. ಸೈನಿಕರ ಕುಟುಂಬಗಳ ಮೇಲೆ ನಡೆಯೋ ದಾಳಿಗಳಿವೆಯಲ್ಲ, ಅವು ಅಮಾನುಷ ಮತ್ತು ಅಕ್ಷಮ್ಯ ಕೂಡ. ಹೀಗಾಗಿ ಈ ದಾಳಿಯ ಹಿಂದೆ ಯಾರೇ ಇದ್ದರೂ ಕೂಡ ಅವರನ್ನು ಶಿಕ್ಷೆಗೆ ಒಳಪಡಿಸಲೇಬೇಕಿತ್ತು. ಆದರೆ ಅವರು Pakistan ದಲ್ಲಿ ಅಡಗಿ ಕೂತಿದ್ರು. ಅವರನ್ನು ಅಲ್ಲಿಂದ ಇಲ್ಲಿಗೆ ಕರ್ಕೊಂಡು ಬಂದು ಶಿಕ್ಷೆ ಕೊಡೋದಕ್ಕೆ ಸಾಧ್ಯ ಇರಲಿಲ್ಲ. ಕೊಡಿ ಅಂತ ಕೇಳಿದ ಕೂಡಲೇ Pakistan ಅವರನ್ನು ಭಾರತದ ಕೈಗೆ ಕೊಡೋದಿಲ್ಲ. ಇನ್ನು ಹೇಗೋ ತಗೊಂಡು ಬಂದರೂ ಕೂಡ ಇಲ್ಲವರನ್ನು ಇಟ್ಟುಕೊಂಡು ಮಾಡೋದೇನು, ನಮ್ಮ ತೆರಿಗೆ ದುಡ್ಡಲ್ಲಿ ಬಿರಿಯಾನಿ ತಿನ್ನಿಸಿ ಕೊಬ್ಬಿಸ್ತಾ ಹೋಗೋದಾ? ಹೀಗಾಗಿ ಅವರು Pakistan ದಲ್ಲೇ ಉಳ್ಕೊಂಡು ಬಿಟ್ಟಿದ್ರು. ನಮ್ಮ ನಿನ್ ಯಾರು ಏನ್ ತಾನೇ ಮಾಡೋದಕ್ಕೆ ಸಾಧ್ಯ ಅನ್ನೋ ಹಾಗೆ ನೆಮ್ಮದಿಯಾಗಿ ವಾಸ ಮಾಡ್ತಾಯಿದ್ರು. ಆದರೆ ಗೆಳೆಯರೆ, ಅವರು ಮಾಡಿದ ಕೆಲಸಕ್ಕೊಂದು ರಿವಾರ್ಡ್ ಬೇಕಲ್ಲ.
Pakistan ಅಂತೂ ಸದ್ಯಕ್ಕೆ ಯಾರಿಗೂ ಏನೂ ಕೊಡೋ ಸ್ಥಿತಿಯಲ್ಲಿಲ್ಲ. ಪಾಪ ಅವರಿಗೆ ಅಲ್ಲಿ ತಿನ್ನೋದಕ್ಕೆ ಗತಿ ಇಲ್ಲ, ಬೇರೆ ಇನ್ಯಾರಿಗೇನು ಕೊಡ್ತಾರೆ? ಹೀಗಾಗಿ ಅಲ್ಲಿ ದೈವ ಸೈನಿಕರು ಹುಟ್ಕೊಂಡ್ರು. ಅವರಿಗೆ Pakistan ದ ಮೇಲೆ ಸಿಕ್ಕಾಪಟ್ಟೆ ಪ್ರೀತಿ ಮತ್ತು ದೇವರು ಹೇಳಿದ ಕೆಲಸ ಮಾಡೋ ಜನ ಅವರು. ಬೈಕಲ್ಲಿ ಬರ್ತಾರೆ, ಯಾರ ಮೇಲೆ ದೇವರಿಗೆ ಪ್ರೀತಿಯಾಗುತ್ತೋ ಅಂಥವ್ರ ದೇಹಕ್ಕೆ ಒಂದಷ್ಟು ಗುಂಡುಗಳನ್ನು ನುಗ್ಗಿಸ್ತಾರೆ, ನೇರವಾಗಿ ಅವರನ್ನು ಹೂರ್ ಯಾತ್ರೆಗೆ ಕಳುಹಿಸಿ ಅಲ್ಲಿಂದ ಮಾಯ ಆಗ್ತಾರೆ. ಅಂಥ ದೈವ ಸೈನಿಕರು Pakistan ದ ಎಲ್ಲ ಕಡೆಯೂ ಕಳೆದ ವರ್ಷ ಕಾಣಿಸ್ಕೊಳ್ಳೋದಕ್ಕೆ ಶುರು ಮಾಡಿದರು. ಸುಮಾರು ಇಪ್ಪತ್ತೈದಕ್ಕೂ ಹೆಚ್ಚು ಮಂದಿಯನ್ನು ಎಪ್ಪತ್ತೆರಡು ಹೂರುಗಳ ಬಳಿ ಕಳುಹಿಸಿಕೊಡೋ ಕೆಲಸ ಶುರುವಾಯಿತು. ಅದರ ಭಾಗವಾಗಿ ಖ್ವಾಜಾ ಶಾಹಿದ್ ಅಲಿಯಾಸ್ ಮಿಯಾ ಮುಜಾಹಿದ್ ಅನ್ನೋನಿಗೆ ಹೂರ್ ಯಾತ್ರೆಯ ಟಿಕೆಟ್ ಒಂದು ಬುಕ್ ಆಯಿತು. ಇವನು ಕೂಡ ಸಂಜುವಾನ್ ಕಾಂಡದ ಮಾಸ್ಟರ್ ಮೈಂಡ್ಗಳ ಪೈಕಿ ಒಬ್ಬನಾಗಿದ್ದ. ಜೈಷ್ನ ಕಮಾಂಡರ್ ಅಂತ ಗುರುತಿಸ್ಕೊಂಡಿದ್ದ. ಆಕ್ರಮಿತ ಕಾಶ್ಮೀರದ ನೀಲಂ ವ್ಯಾಲಿಯಲ್ಲಿ ವಾಸ ಮಾಡ್ತಾ ಇದ್ದ. ಅವನನ್ನ ಕಳೆದ ಅಕ್ಟೋಬರ್ ತಿಂಗಳಲ್ಲಿ ಅವನ ಮನೆಯಿಂದ ಯಾರೋ ಹೊತ್ತೊಯ್ದ್ರು. ಎರಡು ಮೂರು ದಿನ ಅವನ ಸುಳಿವು ಕೂಡ ಸಿಗಲಿಲ್ಲ. ಯಾರೋ ಕಂಡವರು ಮಕ್ಕಳಿಗೆ ದೇವರ ಹೆಸರಲ್ಲೋ ಮತದ ಹೆಸರಲ್ಲೋ ಜನ್ನತ್ಗೆ ಟಿಕೆಟ್ ಕೊಡಿಸೋದಕ್ಕೆ ಇವನು ಹೋಗಿದ್ದಾನೆ ಅಂತ ಅವನ ಮನೆಯವರು ಅಂದ್ಕೊಂಡ್ರು. ಆದರೆ ಮೂರನೇ ದಿನ ಲೈನ್ ಆಫ್ ಕಂಟ್ರೋಲ್ ಬಳಿ ಅವನ ದೇಹ ಬಿದ್ದಿತ್ತು, ತಲೆಯನ್ನು ಕತ್ತರಿಸಲಾಗಿತ್ತು. ಅಲ್ಲಿಗೆ ಅವನು ಹೂರ್ ಯಾತ್ರೆಗೆ ಹೋದ ಅನ್ನೋದು ಕುಟುಂಬಕ್ಕೆ ಖಚಿತವಾಯಿತು. ಆದರೆ ತಲೆನ ಯಾಕೆ ಕತ್ತರಿಸಿದ್ರು? ಹೂರ್ ಯಾತ್ರೆಗೆ ಹೋಗೋನಿಗೆ ತಲೆ ಬೇಕೇ ಬೇಕು ಅಂತೇನು ಹೇಳಿಲ್ವಲ್ಲ. ಇನ್ನು ತಲೆ ಇರೋನು ಎಪ್ಪತ್ತೆರಡು ಹೂರುಗಳನ್ನು ನಂಬೋದಿಲ್ಲ. ಅಟ್ಲೀಸ್ಟ್ ನಂಬಿದ್ರು ಎಪ್ಪತ್ತೆರಡು ಜನ ತಗೊಂಡು ಮಾಡೋದೇನು ಅನ್ನೋದನ್ನಾದರೂ ಯೋಚನೆ ಮಾಡ್ತಾನೆ. ಸೊ ಹೂರ್ ಯಾತ್ರೆಗೆ ತಲೆಗೆ ಕೆಲಸ ಇಲ್ಲ. ಹೀಗಾಗಿ ಮಿಯಾ ಮುಜಾಹಿದ್ನ ತಲೆಯನ್ನು ರುಂಡದಿಂದ ಕತ್ತರಿಸಲಾಗಿತ್ತು. ಇನ್ನು ಈ ಮುಜಾಹಿದ್ ಸತ್ತ ಮೇಲೆ ಕೂಡ ಇನ್ನೂ ಲೆಕ್ಕ ಚುಕ್ತಾ ಆಗಿದೆ ಅಂತ ಅನ್ನಿಸ್ತಾ ಇರಲಿಲ್ಲ. ಅಲ್ಲಿ ಏನೋ ಕೊರತೆ ಇನ್ನೂ ಕಾಣ್ತಾ ಇತ್ತು. ಅವನ ಜೊತೆಗೆ ಆ ಕಾರ್ಯಾಚರಣೆಯಲ್ಲಿ ಭಾಗಿಯಾದ ಇನ್ನಿತರರು ಕೂಡ ಇದ್ರು. ಅವರನ್ನೂ ಹೂರುಗಳ ಬಳಿ ಕಳುಹಿಸಿಕೊಡ್ಬೇಕಿತ್ತು. ಹಾಗೆ ಮಾಡದೇ ಇದ್ರೆ ಪಕ್ಷಪಾತ ಮಾಡಿದ ಹಾಗಾಗತ್ತೆ. ದೇವರು ಅದನ್ನು ಒಪ್ಪೋದಿಲ್ಲ. ಹೀಗಾಗಿ ಅದರ ಇನ್ನೂ ಒಬ್ಬ ರೂವಾರಿಗೆ ರಿವಾರ್ಡ್ ಸಿಗಬೇಕಿತ್ತು. ಅವನ ಹೆಸರು brigadier ಅಮೀರ್ ಹಮ್ಜಾ. Pakistan ದ ಸೇನೆಯಲ್ಲಿ brigadier ಜನರಲ್ ಆಗಿ, ಎಮರ್ಜೆನ್ಸಿ ಸರ್ವಿಸ್ ಅಕಾಡೆಮಿಯ ಡೈರೆಕ್ಟರ್ ಜನರಲ್ ಆಗಿ ನಿವೃತ್ತನಾಗಿದ್ದ ಈ ಹಮ್ಜಾ ಸರ್ವೀಸಲ್ಲಿದ್ದಾಗ I S ಐನ ಸಾಕಷ್ಟು ಕಾರ್ಯಾಚರಣೆಗಳಲ್ಲಿ ಭಾಗವಹಿಸಿದ್ದ. ಭಾರತದ ವಿರುದ್ಧ ನಡೆದ ಸಾಕಷ್ಟು ದಾಳಿಗಳಲ್ಲಿ ಇವನ ಕೈವಾಡ ಆಯಿತು. ಅವನಿಗೆ ಮೊನ್ನೆ ಅಪಾಯಿಂಟ್ಮೆಂಟ್ ಫಿಕ್ಸ್ ಆಯಿತು. ದಯಾಳುವಾದ ದೇವರು ಅವನಿಗೆ ಹೂರ್ ಯಾತ್ರೆಯ ಟಿಕೆಟನ್ನು ಬುಕ್ ಮಾಡ್ದ. ಹೀಗಾಗಿ ದೇವದೂತರು ಮೊನ್ನೆ ಅವನನ್ನು ಸೀದಾ ಜನ್ನತ್ತಿಗೆ ಪಾರ್ಸಲ್ ಮಾಡಿದ್ದಾರೆ. ಅಲ್ಲಿಗೆ ಸಂಜುವಾನ್ ದಾಳಿಯ ಇನ್ನೂ ಒಬ್ಬನಿಗೆ ಎಪ್ಪತ್ತೆರಡು ಸಿಕ್ಕಿವೆ. ಅವನಲ್ಲಿ ಮಜಾ ಮಾಡ್ಕೊಂಡಿರಲಿ. ಹಾಗೆ ಈ ಟಿಕೆಟ್ ಹರಿಯುವ ಕೆಲಸ ಕೂಡ ಇಲ್ಲಿ ಹೀಗೇ ಮುಂದುವರಿತಾ ಹೋಗಲಿ ಅಂತ ಕೂಡ ಆಶಿಸೋಣ. ಇದು ಗೆಳೆಯರೆ, ಅಮೀರ್ ಹಮ್ಜಾ ಅನ್ನೋ brigadier ಜನರಲ್ ಹಾಗೂ ಅವನ ಹೂರ್ ಯಾತ್ರೆಯ ಕುರಿತಾದ ಒಂದಷ್ಟು ಮಾಹಿತಿ. ಮುಂದಿನ ಸಂಚಿಕೆಯಲ್ಲಿ ಮತ್ತಷ್ಟು ವಿಶೇಷಗಳ ಜೊತೆ ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೆ ಜೈ ಹಿಂದ್, ಜೈ ಕರ್ನಾಟಕ.